ಕಸ ಸಂಗ್ರಹ ಮಾಡುವ ಪುರಸಭೆಯ ವಾಹನಕ್ಕೆ ಕಸ ನೀಡದವರಿಗೆ ದಂಡ ವಿಧಿಸುವಂತೆ ಪುರಸಭಾ ಸದಸ್ಯರು ಸಾಮಾನ್ಯ ಸಭೆಯಲ್ಲಿ ಆಗ್ರಹಿಸಿದ್ದಾರೆ. ಪುರಸಭಾ ಅಧ್ಯಕ್ಷೆ ಜಯಶ್ರೀ ಕೇಶವ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಸದಸ್ಯರಾದ ಶ್ವೇತಾಕುಮಾರಿ, ಸ್ವಾತಿ ಪ್ರಭು, ಪ್ರಸಾದ್ ಕುಮಾರ್ ಅವರು ಮಾತನಾಡಿ, ಪುರಸಭಾ ವ್ಯಾಪ್ತಿಯ ಕೆಲವು ಕಡೆ ರಸ್ತೆ ಬದಿಗಳಲ್ಲಿ ಪ್ಲಾಸ್ಟಿಕ್ ಚೀಲಗಳಲ್ಲಿ ಕಸವನ್ನ ತುಂಬಿಸಿಕೊಂಡು ತಂದು ಬಿಸಾಡಿ ಹೋಗ್ತಾ ಇದ್ದಾರೆ. ಇದರಿಂದಾಗಿ ಪುರಸಭೆ ಕೆಟ್ಟು ಬರುತ್ತದೆ. ಈ ಪ್ರದೇಶಗಳಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿದ್ರೆ ಉತ್ತಮ ಎಂದಾಗ ಸದಸ್ಯ ರಾಜೇಶ್ ನಾಯಕ್ ಮಾತನಾಡಿ, ಕೆಲವು ಮನೆಯವರು ಮತ್ತು ಫ್ಲಾಟ್ಗಳಲ್ಲಿ ವಾಸ ಮಾಡುವವರು ಕಸವನ್ನ ವಾಹನಕ್ಕೆ ನೀಡ್ತಾ ಇಲ್ಲ, ಇವರೆಲ್ಲ ಕಸವನ್ನ ತಿಂತಾ ಇದ್ದಾರೆಯೇ ಎಂದು ಪ್ರಶ್ನಿಸಿದ ಅವರು, ಇಂಥವರೇ ಕಸವನ್ನ ಹೊರಗೆ ಬಿಸಾಡುವುದು ಎಂದಾಗ ಧ್ವನಿಗೂಡಿಸಿದ ಹಿರಿಯ ಸದಸ್ಯ ಪಿಕೆ ಥೋಮಸ್ ವಾಹನಕ್ಕೆ ಕಸ ನೀಡದವರಿಗೆ ದಂಡ ವಿಧಿಸುವಂತೆ ಅಧ್ಯಕ್ಷರಲ್ಲಿ ಮತ್ತು ಮುಖ್ಯಾಧಿಕಾರಿಯವರಲ್ಲಿ ಆಗ್ರಹಿಸಿದ್ದಾರೆ. ಇದರಲ್ಲಿ ನಮ್ಮವರದ್ದು ತಪ್ಪಿದೆ ಎಂದು ಮಾತು ಆರಂಭಿಸಿದ ಸದಸ್ಯ ಕೊರಗಪ್ಪ ಅವರು, ಪೌರ ಕಾರ್ಮಿಕರು ಬೆಡ್ ಶೀಟ್ಗಳನ್ನ, ತಲೆದಿಂಬು, ಗಾಜಿನ ವಸ್ತುಗಳನ್ನ ಸ್ವೀಕರಿಸದೆ ಬಿಟ್ಟು ಹೋಗ್ತಾ ಇರುವ ಬಗ್ಗೆ ತಿಳಿಸಿದ್ದಾರೆ. ಈ ಬಗ್ಗೆ ಗಮನ ಹರಿಸುವುದಾಗಿ ಆರೋಗ್ಯ ನಿರೀಕ್ಷಕಿ ಹೇಳಿದ್ದಾರೆ.
ಅದು ಯಾವ್ದು
ಏನಾದ್ರೂ ಕಸ ಇದ್ದೇ ಇರ್ತಲ್ಲ.
ಇರ್ತದಲ್ಲ ಮತ್ತೆ.
ಆದ್ರೆ ಹಿಂದೆ ಇಷ್ಟು ಕಸ ಬಿಸಾಡ್ತಿರ್ಲಿಲ್ಲ. ರಸ್ತೆ ಚಂದ ಉಂಟಂತೇಳಿ ಏನೋ ಗೊತ್ತಿಲ್ಲ, ಒಟ್ಟು ಕಸ ಬಿಸಾಡ್ತಾ ಇದ್ದಾರೆ. ಕಂಡಬಟ್ಟೆ ಅಲ್ಲಿ ಅಲ್ಲಿ ಬಿಸಾಡ್ತಿದ್ದಾರೆ. ನಮ್ಮ ಪೌರ ಕಾರ್ಮಿಕರು ಅದನ್ನು ಹೆಕ್ಕುವಂತ ಕೆಲಸ ಮಾಡಿದ್ದಾರೆ, ತುಂಬಾ ಶ್ಲಾಘನೀಯ. ಆದ್ರೂ ಎರಡು ದಿವಸಕ್ಕೊಮ್ಮೆ ಒಂದು ಎರಡೆರಡು ಕಟ್ಟಿರ್ತದೆ. ಹಾಗೆ ಒಂದು ಅಲ್ಲಿ ಸಿ ಸಿ ಕ್ಯಾಮರಾದೊಂದು ಅವಶ್ಯಕತೆ ಇದೆ. ಮತ್ತೆ ಜನ ಜನಗಳಿಗೆ ಯಾರು ಅದು ಬಿಸಾಡ್ತಾರೆ ಅಂತ ಗೊತ್ತಿಲ್ಲ. ನಮ್ಮ ವ್ಯಾಪ್ತಿಯ ಹೊರಗಿನವರ ಒಳಗಿನವರ ಅದರಲ್ಲಿ ಚೀಟಿ ಕೂಡ ಇರುವುದಿಲ್ಲ. ನಾನು ಕೆಲವು ಸಲ ಅದನ್ನು ಹೆಕ್ಕಿಸಿದೆ, ಆ ಹುಡುಕಿಸಿದೆ, ಏನೂ ಚೀಟಿ ಸಿಗುವುದಿಲ್ಲ. ಈಗ ಈಗ ಜನಗಳು ಹುಷಾರಾಗಿದ್ದಾರೆ, ಆ ಚೀಟಿ ಕೂಡ ಇಡದಾಗೆ ಮಾಡ್ತಾರೆ. ಅದು ಯಾಕೆ ಬಿಸಾಡ್ತಾರೆ ಗೊತ್ತಿಲ್ಲ. ನಮ್ಮ ವ್ಯಾಪ್ತಿಯೊಳಗೆ ಅವರಾದ್ರೆ ಮನೆ ಮನೆಗೆ ನಮ್ಮ ವೆಹಿಕಲ್ ಹೋಗ್ತಾ ಉಂಟು, ಆದ್ರೂ ಬಿಸಾಡುವುದು ಯಾಕೆ ಅಂತ ಹೇಳಿ ಗೊತ್ತಾಗ್ತಿಲ್ಲ. ಅದು ನನ್ನೊಂದು ಅಲ್ಲಿ ಆ ಭಾಗದಲ್ಲಿ.
ಸಿ ಸಿ ಕ್ಯಾಮರಾ ಬಗ್ಗೆ ಸಿ ಸಿ ಕ್ಯಾಮರಾ ಬಗ್ಗೆ ಎಂತ ಹೇಳಿದ್ರೆ ಹನ್ನೆರಡು ಸಾವಿರ ರೂಪಾಯಿ.
ಬಿಸಾಡುವ ಹುಚ್ಚುಂಟು. ಬಿಸಾದ್ರೆ.